ವೀಕ್ಷಕರೇ ನಮಸ್ಕಾರ. ನಿಜಕ್ಕೂ ಕೂಡ ಇವತ್ತಿನ ದಿನ ಒಂದು ಹುಮನಾಬಾದ್ ನಗರ ಪಟ್ಟಣದಲ್ಲಿ ಒಂದು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನೋಡಿದ್ರೆ ಯಾವ ರೀತಿಯಾದಂತಹ ಹುಮ್ಮಸ್ಸು ವರ್ಸಸ್ ಅನ್ನ ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯವಾಗುತ್ತೆ. ಬನ್ನಿ, ಯಾಕೆ ಈ ರೀತಿಯಾದಂತಹ ಸಡಗರ ಸಂಭ್ರಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಾಗಿದೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಭಾಳ ಎಲ್ಲ ಬಸವಾದಿ ಭಕ್ತಗಳಿಗೆ ಭಾಳ ಖುಷಿ ದಿವಸ. ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ವಿಶ್ವಗುರು ಶ್ರೀ ಬಸವೇಶ್ವರ ಅವರಿಗೆ ಸಾಂಸ್ಕೃತಿಕ ನಾಯಕನಾಗಿ ಇವತ್ತಿನ ದಿವಸ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಇದೇ ಪಕ್ಕದ ರಾಜ್ಯದ ಮಹಾರಾಷ್ಟ್ರದಲ್ಲಿ ಶಿವಾಜಿ ಅವರಿಗಾಗಿತ್ತು. ಇದು ಎರಡನೇ ನಮ್ಮ ಬಸವಣ್ಣನವರಿಗೆ ಮಾಡಿದಕ್ಕೆ ನಮ್ಮ ಬಸವ ಅಭಿಮಾನಿಗಳಿಗೆ ಬಹಳ ಸಂತೋಷದ ವಿಷಯ. ಅದರ ಸಲುವಾಗಿ ನಾವು ನಮ್ಮ ಬಸವಾನಿ ಬಳಗದ ವತಿಯಿಂದ ಹಾಗೂ ನಮ್ಮೆಲ್ಲರ ವತಿಯಿಂದ ನಾವು ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಕೆ ಮಾಡ್ತೀವಿ. ಅದೇ
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ರೀತಿ ಎಲ್ಲ ಮಠಾಧೀಶರು, ನಮ್ಮ ಲಿಂಗಾಯತ ಧರ್ಮದ ಎಲ್ಲ ಮಂತ್ರಿಗಳು ಹಾಗೂ ಎಲ್ಲ ಶಾಸಕರು ಸೇರಿ ಮುಖ್ಯಮಂತ್ರಿಯಲ್ಲಿ ಸುಮಾರು ಒಂದು 15-20 ದಿವಸ ಹಿಂದೆ ಹೋಗಿ ಎಲ್ಲ ನಮ್ಮ ನಾಯಕರು ರಾಜಶೇಖರ್ ಪಾಟೀಲ್ರು ಅವರು ಎಲ್ಲ ಹೋಗಿ ಭಾಳ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅದು ಪರಿಗಣಿಸಿ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿದೆ. ಅದರ ಸಲುವಾಗಿ ನಮಗೆಲ್ಲ ಮತ್ತೊಮ್ಮೆ ಎಲ್ಲ ಸಂತೋಷವಾಗಿದೆ. ಅದರ ಸಲುವಾಗಿ ಎಲ್ಲರಿಗೂ ಕಾಂಗ್ರೆಸ್ ಘನ ಸರ್ಕಾರಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಜಗಜ್ಯೋತಿ ಶ್ರೀ ಬಸವೇಶ್ವರರಿಗೆ ಕರ್ನಾಟಕ ರಾಜ್ಯದ ಘನತೆವೆತ್ತಂಥ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸಾಂಸ್ಕೃತಿಕ ನಾಯಕ ಅಂತ ಹೇಳಿರ್ತಕ್ಕಂಥ ಅವರಿಗೆ ಸಮಸ್ತ ಬಸವೇಶ್ವರ ಅನುಯಾಯಿಗಳಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಎಲ್ಲ ಅನುಯಾಯಿಗಳು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಬಸವೇಶ್ವರ ತಾವೇನು ಮಾಡಿದ್ರಿ, ಎಲ್ಲರೂ ಹೇಳ್ಕೊತಾ ಇದ್ರು ಬೇರೆ ಪಕ್ಷದವರು, ನಾವು ಬಸವಣ್ಣನ ಬಗ್ಗೆ ಹಾಗಿದ್ದೀವಿ ಹೀಗಿದ್ದೀವಿ ಅಂತ. ಯಾಕೆ ಮಾಡಿಲ್ರಿ ತಾವು? ಬಸವೇಶ್ವರ ಅನುಯಾಯಿ ಯಾರಾದರೂ ಇದ್ದಾರೆ ಅಂದರೆ ಶ್ರೀಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇದೆ, ಅವರೇ ಇದ್ದಾರೆ ಅಂತ ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾರೂ ಹೇಳಿಲ್ಲ, ಎಲ್ಲರೂ ಹೇಳ್ತಾರೆ ಕಸವತತ್ವ ನುಡಿತೇವೆ ನಾವು, ನಡೀತೇವೆ ಹಾಗೆ ನಡಿತೇವೆ ಅಂತ. ಯಾರೂ ಮತ್ತೆ ನಡೆದಿಲ್ಲ. ನಡೆದಕ್ಕಂಥ ಒಬ್ಬ ವ್ಯಕ್ತಿ ಯಾರಾದರೂ ಅದಾರ ಅಂದ್ರೆ ಶ್ರೀ ನಮ್ಮ ಘನತೆವೆತ್ತಂಥ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಇದ್ದಾರೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದರಿಂದ ಇಡೀ ಸಮಸ್ತ ನಮ್ಮ ಬಸವೇಶ್ವರದ ಅನುಯಾಯಿಗಳಿಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಭಾರತಾದ್ಯಂತ ಎಲ್ಲ ಬಸವೇಶ್ವರ ಅನುಯಾಯಿಗಳು ಮುಖ್ಯಮಂತ್ರಿಯವರಿಗೆ ಬಹಳ ಹೃದಯಪೂರ್ವಕ ಅಭಿನಂದನೆಗಳನ್ನು ಈ ಸಮಯದಲ್ಲಿ ಸಲ್ಲಿಕೆ ಬಯಸ್ತಾ ಇದ್ದೇನೆ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತಿನ ದಿವಸ ಇಡೀ ಕರ್ನಾಟಕದ ಎಲ್ಲ ಸಮುದಾಯದವರಿಗೆ, ಅದರಲ್ಲಿ ವಿಶೇಷವಾಗಿ ವೀರಶೈವ ಲಿಂಗಾಯತರಿಗೆ ಮತ್ತು ಬಸವಾಭಿಮಾನಿಗಳಿಗೆ, ಯಾಕಂದರೆ ಬಹು ವರ್ಷಗಳಿಂದ ಬಹುದೊಡ್ಡ ಕನಸಿತ್ತು ಈ ಒಂದು ಕರ್ನಾಟಕ ಸರ್ಕಾರ ಗುರು ಬಸವಣ್ಣನವರನ್ನ ಈ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಿಸಬೇಕಂತೂ ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು. ಹಾಗೆ ಮಹಾರಾಷ್ಟ್ರದಲ್ಲಿ ಶಿವಾಜಿ ಮಹಾರಾಜರನ್ನ ಮಹಾರಾಷ್ಟ್ರ ಒಂದು ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಮಾತು ಹೇಳಿದರು. ಅದೇ ರೀತಿಯಾಗಿ ಬಹಳ ದಿನಗಳ ಬೇಡಿಕೆ ಇತ್ತು. ಅದನ್ನು ನಮ್ಮ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಘೋಷಿಸಿ ನಮ್ಮೆಲ್ಲರಿಗೆ ಬಹುದೊಡ್ಡ ಒಂದು ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ. ಅಂತಹ ಒಂದು ಅವರ ಕಾರ್ಯಕ್ಕೆ ಇಡೀ ನಮ್ಮ ಕರ್ನಾಟಕದ ಸಮಸ್ತ ಜನತೆಗೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಒಂದು ಸಂಪುಟ ಸಭೆಯಲ್ಲಿ ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅದು ಏನಂದ್ರೆ, ಅಣ್ಣ ಬಸವಣ್ಣ 12ನೇ ಶತಮಾನದಲ್ಲಿ ಮಾಡಿದಂಥ ಕಾರ್ಯಗಳನ್ನು ಇಂದು ಜನರಿಗೆ ಮನದಟ್ಟುವಂಥ ಕಾರ್ಯ ಮಾಡಿದ್ದಾರೆ. ಎಷ್ಟೇ ಹೊಗಳಿದ್ರು ಕಮ್ಮದ ಸಿದ್ದರಾಮಣ್ಣವರಿಗೆ. ನುಡಿದಂತ ನಡೆಯುವಂಥ CM ಯಾರಾದರೂ ಅದರಂದ ನುಡಿದಂತ ನಡೆಯುವರು. ಈ ಅಂಥ ನಾಯಕರಿಗೆ ಈ ಗೌರವ ಕೊಟ್ಟ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಮ್ಮ ಬಸವ ಅಭಿಮಾನಿಗಳ ವತಿಯಿಂದ 100 ಹತ್ಪೂರ್ವಕ ವಂದನೆಗಳನ್ನು ಹೇಳೋಕ್ಕೂ ಇಚ್ಛೆಪಡ್ತೀನಿ. ಯಾಕಂದರೆ ಹರ್ಷೋಲ್ಲಾಸ ಎತ್ತಿ ಹಾಕ್ತಾಯಿದೆ. ಬಸವಣ್ಣ 12ನೇ ಶತಮಾನದಲ್ಲಿ ಎಲ್ಲರೂ ಸಮಾನದ ಕಂಡಂತಹ ವ್ಯಕ್ತಿ, ಅಂಥ ವ್ಯಕ್ತಿಯನ್ನು ಗುರುತಿಸಿ ಇಂದು ಈ ಘನ ಸರ್ಕಾರ ಒಳ್ಳೆಯ ಕಾರ್ಯಕ್ರಮ ಮಾಡಿದೆ. ಈ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಬಸವ ಭಕ್ತರು ಮುಕ್ತ ಕಂಠದಿಂದ ಶ್ಲಾಘಿಸಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಇಚ್ಛಪಡ್ತಾ ಇದ್ದೆವು.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.